ಅದು ಒಂದು ದೊಡ್ಡ ಕಾಡು. ಅಲ್ಲಿ ಎಲ್ಲ ಜಾತಿಯ ಪ್ರಾಣಿ ಪಕ್ಷಿಗಳು ವಾಸವಾಗಿದ್ದವು. ಅವುಗಳಲ್ಲಿ ಈ ನರಿಯು ಒಂದು. ಒಂದು ದಿನ ನರಿ ಆಹಾರವನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆಯುತ್ತಿತ್ತು. ಹಸಿವು ಬಳಲಿಕೆಗಳಿಂದ ಸೋತು ಕಾಡಿನಲ್ಲಿ ಸಾಗುತ್ತಿದ್ದಾಗ ಹಠಾತ್ತಾಗಿ ಒಂದು ಸಿಂಹ ಎದುರಿಗೆ ಬಂತು. ಈ ನರಿ ಜಾತಿಯ ಪ್ರಾಣಿಯೋ ತುಂಬಾ ಜಾಣ ಹಾಗೂ ಮೋಸ ಮಾಡುವ ಕಲೆ ರಕ್ತಗತವಾಗಿ ಬಂದಿರುತ್ತದೆ. ಸಿಂಹದ ಮುಂದೆ ನಿಂತ ನರಿ ವಿನಯದಿಂದ ಹೇಳಿತು, ಹೇ ವನರಾಜ, ನಿನಗೆ ಸಹಸ್ರ ಪ್ರಣಾಮಗಳು. ಹೇ ಸೋದರ, ಹೇಗಿದ್ದೀಯಾ ಎಂದು ಸಿಂಹ ಕೇಳಿತು. ಮಹಾರಾಜ, ನಿನ್ನ ಕಾಡಿನಲ್ಲಿರುವ ಪ್ರಜೆಗಳೆಲ್ಲ ತುಂಬ ಸಂತುಷ್ಟರು ಹಾಗೂ ಸುಖಿಗಳು. ಆದರೆ ನನ್ನಂಥ ಕಿರು ಜಂತುಗಳಿಗೆ ಕೆಲವು ಸಮಸ್ಯೆಗಳು ಸಹಜವಾಗಿರುತ್ತದೆ ಎಂದಿತು. ಸರಿ ನರಿ, ನಿನ್ನ ಸಮಸ್ಯೆ ಏನು ಎಂದು ಸಿಂಹ ಕೇಳಿತು. ಮಹಾರಾಜ, ಎಲ್ಲಕ್ಕೂ ಮೊದಲಾಗಿ ನಾನೊಬ್ಬ ನರಿ, ಎರಡನೆಯದಾಗಿ ನಾನು ಏಕಾಂಗಿ, ಮೂರನೆಯದಾಗಿ ನಾನು ಹಸಿದಿದ್ದೇನೆ. ಈಗ ನೀನೇ ಹೇಳು, ನಾನು ಸಂತುಷ್ಟನಾಗಿ ಇರುವುದು ಹೇಗೆ? ನಾನು ದುಃಖಿಯಾಗಿರುವುದಕ್ಕೆ ಹುಟ್ಟಿದವನು. ದೇವರು ನನಗೆ ಮೋಸ ಮಾಡಿದ್ದಾನೆ. ನನಗೆ ಸುಖ ಸಂತೋಷದ ಕನಸು ಕಾಣಲು ಮಾತ್ರ ಸಾಧ್ಯ ಎಂದಿತು ನರಿ. ನರಿ, ನೀನು ತುಂಬ ದುಃಖದಲ್ಲಿರುವಂತೆ ಕಾಣುತ್ತದೆ ಎಂದು ಸಿಂಹ ಮರುಪ್ರಶ್ನೆ ಹಾಕಿತು. ಹೌದು ಪ್ರಭು, ನನಗೆ ನನ್ನ ದುರಾದೃಷ್ಟವನ್ನು ಇನ್ನು ತಾಳಿಕೊಳ್ಳಲು ಅಸಾಧ್ಯವಾಗಿದೆ. ಒಮ್ಮೊಮ್ಮೆ ಅನಿಸುವುದುಂಟು, ಇಂಥ ದಾರುಣ ಬದುಕು ನಡೆಸುವುದಕ್ಕಿಂತ ಎಲ್ಲಾದರೂ ಹೋಗಿ ಸಾಯುವುದೇ ಒಳ್ಳೆಯದು ಅಂತ. ನರಿಯ ಕಣ್ಣುಗಳಿಂದ ನೀರು ಧಾರಾಕಾರ ಸುರಿಯಿತು. ಅಳಬೇಡ ನನ್ನ ಗೆಳೆಯ, ನೀನು ಸಾಕಷ್ಟು ನೊಂದಿರುವೆ. ನೀನು ಅಷ್ಟು ನಿರಾಶನಾಗದೆ ನನ್ನೊಂದಿಗೆ ಬಾ, ನನ್ನ ಗುಹೆಯಲ್ಲೇ ವಾಸ ಮಾಡು. ಇನ್ನು ಮುಂದೆ ಯಾವ ಚಿಂತೆಯನ್ನು ಮಾಡದೆ ಆರಾಮವಾಗಿ ಇರು ಎಂದಿತು ಸಿಂಹ. ನರಿಗೆ ತುಂಬ ಸಂತೋಷವಾಯಿತು. ಸಿಂಹವನ್ನು ಹಿಂಬಾಲಿಸಿತು. ಸ್ವಲ್ಪ ಸಮಯದ ಬಳಿಕ ಅವೆರಡೂ ಒಂದು ಗವಿಗೆ ಬಂದವು. ಗವಿಯಲ್ಲಿ ತುಂಬಾ ಮಾಂಸ ಬಿದ್ದಿತ್ತು. ಅದನ್ನು ಕಂಡು ನರಿಯ ಹಸಿವು ದುಪ್ಪಟ್ಟಾಯಿತು. ಮಿತ್ರ, ನಿನಗೆ ಭಯಂಕರ ಹಸಿವಾಗಿರಬೇಕಲ್ಲವೇ ಎಂದು ಸಿಂಹ ಕೇಳಿತು. ಹೌದು ಮಹಾರಾಜ, ನಾನು ಎಷ್ಟು ಹಸಿದಿರುವೆನೆಂದು ನನಗೆ ಮಾತ್ರ ಗೊತ್ತು ಎಂದಿತು ನರಿ. ಹಾಗಾದರೆ ನಿನಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ತಿನ್ನು. ನೋಡು, ಆ ಮೂಲೆಯಲ್ಲಿ ಆನೆಯ ಮಾಂಸ ಬಿದ್ದಿದೆ, ಭರಪೂರ ತಿನ್ನು. ಅಲ್ಲಿ ಮಾಂಸ ಎಷ್ಟಿದೆ ಎಂದರೆ ನಿನಗೆ ಎಷ್ಟು ದಿವಸ ಬೇಕಾದರೂ ಹಸಿವನ್ನು ಇಂಗಿಸಬಹುದು ಎಂದಿತು ಸಿಂಹ. ಕೃತಜ್ಞತೆ ಮಹಾರಾಜ, ತುಂಬ ತುಂಬ ಆಭಾರಿ. ಹೀಗೆ ಹೇಳಿ ನರಿ ಮಾಂಸದ ಮೇಲೆ ಬಿದ್ದು ತಿನ್ನತೊಡಗಿತು. ನರಿ ಹಲವು ದಿನಗಳಿಂದ ಹಸಿದಿತ್ತು. ಆದರೆ ಇವತ್ತು ದೇವರು ಒಲಿದ ಹಾಗಾಯಿತು. ಆ ಸಿಂಹವನ್ನು ಕಂಡದ್ದೇ ಒಂದು ಅದೃಷ್ಟ. ಉಳಿದೆಲ್ಲವನ್ನು ತನ್ನ ಬುದ್ಧಿವಂತಿಕೆ ಮಾಡಿತು. ಈಗ ತನ್ನ ಭವಿಷ್ಯ ಸುರಕ್ಷಿತ, ಆಹಾರ ಲಭ್ಯತೆಯಂತೂ ನಿಶ್ಚಿಂತ. ಸಂಪೂರ್ಣ ಸುರಕ್ಷತೆಯಿಂದ ನರಿ ಅಲ್ಲೇ ನಿದ್ರೆ ಹೋಯಿತು. ಗೊರಕೆ ಹೊಡೆಯತೊಡಗಿತು.
ಮರುದಿನ ಮುಂಜಾನೆ ಸಿಂಹ ತನ್ನ ಬೇಟೆಗೆ ಹೊರಟಾಗ ಜೊತೆಗೆ ಹೋಗಲು ನರಿಯು ಸಿದ್ಧವಾಯಿತು. ಸಿಂಹ ಹಿಡಿದು ತಿಂದು ಉಳಿದ ಮಾಂಸ ತನ್ನ ಹೊಟ್ಟೆ ಹಸಿವು ನೀಗಿಸಲು ಸಾಕು ಎಂದು ನರಿಗೆ ಗೊತ್ತಿತ್ತು. ಕಾಡಿನ ದೊರೆಯ ಜೊತೆಗಿರುವುದು ಅದರ ಪ್ರತಿಷ್ಠೆಯನ್ನು ಹೆಚ್ಚಿಸುತ್ತದೆ, ಅದು ಕೂಡ ನರಿಗೆ ಗೊತ್ತಿತ್ತು. ಆದರೆ ಸಿಂಹ ಹೇಳಿತು, ಗೆಳೆಯ, ನೀನು ಗವಿಯಲ್ಲಿದ್ದು ವಿಶ್ರಾಂತಿ ತೆಗೆದುಕೋ. ನೀನು ನನ್ನ ಅತಿಥಿ, ನಾನು ನನ್ನ ಬಲಿಯನ್ನು ಕಂಡುಕೊಳ್ಳುತ್ತೇನೆ. ನಿನಗೂ ತಿನ್ನಲು ಏನನ್ನಾದರೂ ತರುತ್ತೇನೆ. ಮಹಾರಾಜ, ನೀನು ಈ ಅರಣ್ಯದ ರಾಜ. ಮಹಾರಾಜ, ಒಬ್ಬನೇ ಸಂಚರಿಸುವುದು ನಿನ್ನ ಪ್ರತಿಷ್ಠೆಗೆ ಯುಕ್ತವಲ್ಲ. ಅರಸ ಯಾವಾಗಲೂ ಸಚಿವನೊಂದಿಗೆ ಇರಬೇಕು ಎಂದಿತು ನರಿ. ಸರಿ ಸರಿ, ನೀನು ಹೇಳಿರುವುದು ತರ್ಕಬದ್ಧವಾಗಿದೆ. ನಿಜ, ರಾಜ ಯಾವಾಗಲೂ ಏಕಾಂಗಿಯಾಗಿ ನಡೆಯಬಾರದು, ಅದು ಅವನ ಪ್ರತಿಷ್ಠೆಗೆ ಕೊರತೆ. ಒಬ್ಬ ಸಚಿವನಾದರೂ ಅವನ ಜೊತೆಯಲ್ಲಿರಬೇಕು. ಸರಿ, ಇವತ್ತಿನಿಂದ ನಿನ್ನನ್ನು ನನ್ನ ಸಚಿವನನ್ನಾಗಿ ನೇಮಿಸಿದ್ದೇನೆ ಎಂದಿತು ಸಿಂಹ. ಇದು ತತ್ಕ್ಷಣದಿಂದಲೇ ಜಾರಿಯಾಯಿತು. ಈ ನೇಮಕವಾದ ಕ್ಷಣದಿಂದ ಅದು ಹಿಂದಿದ್ದ ನರಿಯಾಗಿ ಉಳಿಯಲಿಲ್ಲ. ಕಾಡಿನಲ್ಲಿ ಸಿಂಹದ ಅನಂತರದ ಸ್ಥಾನ ತನ್ನದೇ ಎಂದು ಅದು ತಿಳಿಯಿತು. ಅದರ ಪ್ರತಿಷ್ಠೆ ಹೆಚ್ಚಿತು. ಕಾಡಿನ ದೊಡ್ಡ ಸಣ್ಣ ಪ್ರಾಣಿಗಳೆಲ್ಲ ನರಿಯನ್ನು ಗೌರವಿಸತೊಡಗಿದವು. ಆದರೆ ಸಣ್ಣ ಪ್ರಾಣಿಗಳಿಗೆ ಇದು ಭೀಕರವಾಗತೊಡಗಿತು. ಒಂದು ದಿವಸ ಸಿಂಹ ಅದನ್ನು ಕರೆದು ಹೇಳಿತು, ಸಚಿವ, ನಾಳೆಯಿಂದ ನೀನು ನಮ್ಮ ಎದುರಿನ ಬೆಟ್ಟದ ಮೇಲೆ ಕಣ್ಣಿಡಬೇಕು. ಆ ಕಡೆಯಿಂದ ಶತ್ರು ಯಾರಾದರೂ ಬಂದರೆ ಅದನ್ನು ತಿಳಿಸುವ ಕರ್ತವ್ಯ ನಿನ್ನದು. ಆದರೆ ಮಹಾರಾಜ, ನಾನು ಅದನ್ನು ಯಾವ ರೀತಿ ತಿಳಿಸಬೇಕು? ಯಾವುದಾದರೂ ಸಂಕೇತ ಭಾಷೆಯನ್ನು ಹೇಳು. ನೀನು ಮಾಡಬೇಕಾದದ್ದು ಇಷ್ಟೇ. ಶತ್ರುವನ್ನು ಕಂಡರೆ ನೀನು ತಕ್ಷಣವೇ ಊಳಿಡು. ನಾನು ಹೊರಬಂದು ಅದನ್ನು ಕೊಲ್ಲುವೆ. ಆಮೇಲೆ ಮೊದಲು ಅದನ್ನು ನಾನು ತಿನ್ನುವೆ. ಉಳಿದಿದ್ದನ್ನು ನೀನು ಬೇಕಾದಂತೆ ತಿನ್ನಬಹುದು ಎಂದಿತು ಸಿಂಹ. ಪ್ರಭುಚಿತ್ತ ಮಹಾರಾಜ, ನಾನೀಗ ಹೊರಡುವೆ ಎಂದು ಹೇಳಿ ತಕ್ಷಣವೇ ಗುಡ್ಡ ಏರಿತು. ಸುತ್ತಲೂ ಸೂಕ್ಷ್ಮವಾಗಿ ದೃಷ್ಟಿ ಹಾಯಿಸಿತು ನರಿ. ಸ್ವಲ್ಪ ಸಮಯದ ಬಳಿಕ ಆ ಕಡೆಗೆ ಒಂದು ಆನೆ ಬರುವುದು ಕಾಣಿಸಿತು. ಒಡನೆಯೇ ಅದನ್ನು ಸಿಂಹಕ್ಕೆ ತಿಳಿಸಿತಲ್ಲದೆ, ಮಹಾರಾಜ, ರಕ್ತ ಪಿಪಾಸು ಆನೆಯೊಂದು ನಿನ್ನ ವಲಯದ ಕಡೆಗೆ ಬರುತ್ತಿದೆ. ಅದರ ಉದ್ದೇಶ ಒಳ್ಳೆಯದೆಂದು ಅನಿಸುತ್ತಿಲ್ಲ ಎಂದಿತು ನರಿ. ಇದನ್ನು ಕೇಳಿ ಸಿಂಹ ತುಂಬ ಸಿಟ್ಟುಗೊಂಡಿತು. ಅದು ಒಂದು ಶಕ್ತಿಶಾಲಿ ಘರ್ಜನೆ ನೀಡಿತು. ಅದರ ಕಣ್ಣುಗಳು ಕೆಂಡದಂತೆ ಉರಿದವು. ಘರ್ಜನೆ ಕೇಳಿ ಇತರೆಲ್ಲ ಪ್ರಾಣಿಗಳು ಪ್ರಾಣ ರಕ್ಷಣೆಗಾಗಿ ಓಡಿ ಮರೆಯಾದವು. ಸಿಂಹ ಬೆಟ್ಟಕ್ಕೆ ಓಡಿ ತಲುಪಿತು. ಆನೆಯನ್ನು ನೋಡಿ ಉತ್ತೇಜಿತವಾಗಿ ಸಿಂಹ ತನ್ನ ಶಕ್ತಿಯನ್ನೆಲ್ಲ ಬಳಸಿ ಅದಕ್ಕೆ ಬಡಿಯಿತು. ಆನೆಯು ಕಡಿಮೆ ಧೈರ್ಯಶಾಲಿಯಲ್ಲ. ಅದು ಹೇಗೆ ಗೀಳಿಟ್ಟಿತೆಂದರೆ ಇಡೀ ಕಾಡು ಗಡಗಟ್ಟಿ ನಡುಗಿತು. ಅನಂತರ ಅವೆರಡರ ನಡುವೆ ಉಗ್ರ ಕಾದಾಟ ಮೊದಲಿಟ್ಟಿತು. ಅವುಗಳ ಕಾದಾಟ ಎಷ್ಟು ಭೀಕರವಾಗಿತ್ತೆಂದರೆ ಎರಡು ಬೆಟ್ಟಗಳೇ ಪರಸ್ಪರ ಕಾದಾಟದಲ್ಲಿರುವ ಹಾಗೆ ಭಯ ಹುಟ್ಟಿಸಿತು. ಆನೆಗಿರುವ ಕೊರತೆ ಎಂದರೆ ಅದಕ್ಕೆ ಮೊನಚಾದ ಉಗುರುಗಳಿಲ್ಲ.
ಸಿಂಹ ಚಾತುರ್ಯ ಪೂರ್ಣವಾಗಿ ಬೆನ್ನ ಕಡೆಯಿಂದ ಪರಚಿ ಹಿಡಿದು ಮೇಲೇರಿ ಸೊಂಡಿಲ ಹೊಡೆತ ತಾಗದಂತೆ ತನ್ನ ಉಗುರುಗಳ ಹೊಡೆತದಿಂದ ಆನೆಯ ಸೊಂಟದ ದೊಡ್ಡ ಹಾಳೆ ಮಾಂಸವನ್ನು ಹರಿದು ಹಾಕಿತು. ಹೀಗೆ ಹಿಂಗಾಲುಗಳ ಶಕ್ತಿ ಕುಂದಿ ಆನೆ ಬಳಲಿತು. ಅಂತಿಮವಾಗಿ ಆನೆಯನ್ನು ಕೊಲ್ಲುವಲ್ಲಿ ಸಿಂಹ ಯಶಸ್ಸು ಪಡೆಯಿತು. ತುಂಬಾ ಸಂತಸದಿಂದ ಆನೆಯ ಮಾಂಸವನ್ನು ಮೆಲ್ಲತೊಡಗಿತು ಸಿಂಹ. ಸಿಂಹಕ್ಕೆ ಬಹಳ ಕಾಲದ ಬಳಿಕ ಹೊಚ್ಚ ಹೊಸ ಆನೆಯ ಮಾಂಸ ಸಿಕ್ಕಿತ್ತು. ತನ್ನ ಹರಿತವಾದ ಉಗುರುಗಳು, ಮೊನಚಾದ ಹಲ್ಲುಗಳಿಂದ ಸಿಂಹ ಆನೆಯ ಚರ್ಮವನ್ನು ಸೀಳಿ ಮಾಂಸವನ್ನು ಕತ್ತರಿಸಿ ತಿನ್ನುತ್ತಿತ್ತು. ನರಿ ಇದನ್ನು ಆಸೆ ಬುರುಕ ಕಣ್ಣುಗಳಿಂದ ನೋಡುತ್ತಿತ್ತು. ಸಿಂಹ ಕರೆದು ಮಾಂಸ ತಿನ್ನಲು ಯಾವಾಗ ಕೊಡುತ್ತದೋ ಎಂದು ಕಾದು ಕಾದು ಕುಳಿತಿತ್ತು. ಮನಸ್ಸಿನೊಳಗೆ ಸಿಂಹಕ್ಕೆ ಹಿಡಿಶಾಪ ಹಾಕುತ್ತಿತ್ತು. ಎಷ್ಟು ಹೊತ್ತು ಈ ನೀಚ ಹೀಗೆ ತಿನ್ನುತ್ತಾ ಕುಳಿತಿರುತ್ತದೋ ಗೊತ್ತಿಲ್ಲ. ಒಮ್ಮೆ ಅದು ಬಿಟ್ಟು ಹೋದರೆ ಸಾಕು, ಅನಂತರ ನಾನು ಬೇಕಾದಷ್ಟು ಮಾಂಸ ತಿನ್ನುವೆ. ಸ್ವಲ್ಪ ಸಮಯದ ಬಳಿಕ ಸಂಪೂರ್ಣ ತೃಪ್ತಿಗೊಂಡ ಸಿಂಹ ನಾಲಿಗೆಯಿಂದ ಮೀಸೆ ಗಡ್ಡೆಗಳನ್ನು ನೆಕ್ಕಿ ಶುಚಿಗೊಳಿಸತೊಡಗಿತು. ಆ ಬಳಿಕ ಹೇಳಿತು, ಸಚಿವ, ನಾನೀಗ ಹೊರಡುತ್ತಿದ್ದೇನೆ, ನೀನು ಬೇಕಾದಷ್ಟು ಮಾಂಸ ತಿನ್ನು. ಆಗ ನರಿ, ಅಯ್ಯೋ ಮಹಾರಾಜ, ನೀನು ಏನನ್ನು ತಿನ್ನಲೇ ಇಲ್ಲವಲ್ಲ, ಇನ್ನೂ ಒಂದಷ್ಟು ಮಾಂಸ ತಿನ್ನಬಾರದೆ ಎಂದು ಹೇಳಿತು. ಇಲ್ಲ ಇಲ್ಲ, ನಾನು ತೃಪ್ತಿಯಾಗುವಷ್ಟು ತಿಂದೆ, ಇನ್ನಷ್ಟು ಬೇಕಾಗಿಲ್ಲ ಎನ್ನುತ್ತಾ ಸಿಂಹ ಹೊರಟೆ ಬಿಟ್ಟಿತು. ಸಿಂಹ ಆ ಕಡೆ ಹೋದದ್ದೇ ತಡ, ನರಿ ಛಂಗನೆ ಆನೆಯ ಮಾಂಸದ ಮೇಲೆ ಹಾರಿ ಕೂತಿತು. ಆಸೆ ಬುರುಕತನದಿಂದ ಮಾಂಸವನ್ನು ಹರಿದು ಹರಿದು ನುಂಗತೊಡಗಿತು. ನಂತರ ಆಕಾಶ ಕಡೆಗೆ ನೋಡಿ, ಹೇ ಈಶ್ವರ, ನಾನು ನಿನಗೆ ಅತ್ಯಂತ ಕೃತಜ್ಞ. ಸಿಂಹದೊಂದಿಗೆ ನನ್ನ ಗೆಳೆತನ ಮಾಡಿಸಿರುವುದು ನೀನೇ, ಇದು ನನ್ನ ಸತ್ಕರ್ಮಗಳಿಗೆ ದೊರೆತ ಫಲ ಎಂದು ದೇವರಿಗೆ ಕೃತಜ್ಞತೆ ಹೇಳಿತು. ಕೆಲ ದಿನಗಳಲ್ಲಿ ನರಿ ಸಂಪೂರ್ಣ ಬದಲಾವಣೆಗೊಂಡಿತು. ಆಹಾರ ಮತ್ತು ವಿಶ್ರಾಂತ ಸ್ಥಳದ ಚಿಂತೆ ಇಲ್ಲದೆ ನಿಶ್ಚಿಂತೆಯಿಂದ ತಿಂದು ಉಂಡು ನರಿ ದಿನದಿಂದ ದಿನಕ್ಕೆ ದಪ್ಪಗೆ ಬೆಳೆದುಕೊಂಡಿತು. ಕೆಲ ದಿನಗಳಲ್ಲಿ ಅದು ಎಷ್ಟು ದಪ್ಪವಾಯಿತೆಂದರೆ ಕಾಡಿನ ಮೃಗಗಳೆಲ್ಲ ಅದನ್ನು ನೋಡಿ ಹೆದರತೊಡಗಿದವು. ಇದು ಅದರ ಆತ್ಮ ಪ್ರತಿಷ್ಠೆಯನ್ನು ಅದೆಷ್ಟರ ಮಟ್ಟಿಗೆ ಏರಿಸಿತೆಂದರೆ ಸಿಂಹದ ಬೆಂಬಲ ತನಗಿನ್ನೂ ಅನವಶ್ಯಕ ಎಂದು ಭಾವಿಸತೊಡಗಿತ್ತು. ನಾನಿನ್ನು ಸಿಂಹದ ಎಂಜಲನ್ನೇಕೆ ತಿನ್ನಬೇಕು? ಹೀಗೆ ಒಂದು ದಿವಸ ನರಿಗೆ ಆಲೋಚನೆ ಬಂತು. ನಾನೀಗ ಎಷ್ಟು ಶಕ್ತಿಶಾಲಿಯಾಗಿ ಬೆಳೆದಿರುವೆನೆಂದರೆ ನಾನು ಆನೆಯನ್ನು ಹಿಡಿದು ಕೊಲ್ಲಬಲ್ಲೆ. ನರಿ ಹೀಗೆ ಯೋಚಿಸಿ ನೇರವಾಗಿ ಸಿಂಹದ ಬಳಿಗೆ ಹೋಗಿ ವಂದಿಸಿ ಹೇಳಿತು, ಹೇ ಕಾಡಿನ ದೊರೆಯೇ, ನಾನು ನಿನ್ನ ಸೇವೆಯಲ್ಲಿ ದೀರ್ಘಕಾಲವನ್ನು ಕಳೆದೆ. ಈಗ ನಿನ್ನನ್ನು ಅಗಲುವ ಹೊತ್ತು ಬಂದಿದೆ. ನಾನು ನನ್ನ ಮನೆಗೆ ಹೋಗ ಬಯಸುವೆ. ಗೆಳೆಯ, ಅದಕ್ಕೇನು, ನೀನು ಈ ಜಾಗ ಬಿಡುವುದಕ್ಕೆ ನನ್ನ ಆಕ್ಷೇಪವೇನೂ ಇಲ್ಲ. ಆದರೆ ಒಂದು ವಿಷಯವನ್ನು ಮರೆಯಬೇಡ. ಸಿಕ್ಕಿರುವುದನ್ನು ಅಂದೇ ತಿಂದು ಮುಗಿಸುವುದಲ್ಲ, ನಾಳೆಗೂ ಒಂದಷ್ಟನ್ನು ಉಳಿಸಿಕೊಳ್ಳಬೇಕು. ನನ್ನೊಂದಿಗೆ ಇದ್ದಷ್ಟು ದಿವಸ ನಿನಗೆ ಆಹಾರದ ಕೊರತೆ ಎಂಬುದೇ ಇರಲಿಲ್ಲ. ಆದರೆ ಈಗ ಮಹಾರಾಜ, ನಿನ್ನೊಂದಿಗೆ ಇದ್ದು ನಾನು ಬೇಟೆಯಾಡುವ ರೀತಿಯನ್ನು ಕಲಿತಿದ್ದೇನೆ. ಈಗ ನಾನು ನನ್ನ ಬೇಟೆಯನ್ನು ಕಂಡುಕೊಳ್ಳುವಷ್ಟು ಬಲಿಷ್ಠನಾಗಿದ್ದೇನೆ. ನನಗಿನ್ನೂ ಹಸಿವಿನ ಕಾಟವಿರಲಾರದು ಎಂದಿತು ನರಿ. ಸಿಂಹ ನರಿಯನ್ನು ಸರಿಯಾಗಿ ದಿಟ್ಟಿಸಿತು. ಇವತ್ತು ಈ ನರಿ ದಷ್ಟಪುಷ್ಟವಾಗಿ ಕೊಬ್ಬಿದೆ, ಉಲ್ಲಾಸ ಭರಿತವಾಗಿದೆ. ಮೊದಲ ಬಾರಿ ನನ್ನನ್ನು ಭೇಟಿಯಾದಾಗ ಇದು ಬರಿಯ ಎಲುಬುಗಳ ಗೂಡಾಗಿತ್ತು. ಸಾಕಷ್ಟು ತಿನ್ನಲು ದೊರೆತು ಮಾಡಲು ಕೆಲಸ ಏನೂ ಇಲ್ಲದೆ ಆನೆ ಮರಿಯ ಹಾಗೆ ಬೆಳೆದುಕೊಂಡಿದೆ. ಬಹುಶಃ ಇದೇ ತಾನು ಭಾರಿ ಧೈರ್ಯಶಾಲಿ ಎಂದುಕೊಳ್ಳಲು ಕಾರಣ ಇರಬೇಕು ಎಂದು ಆಲೋಚಿಸಿದ ಸಿಂಹ, ತಾನು ದಪ್ಪಗಾಗಿದ್ದೇ ಶಕ್ತಿಶಾಲಿಯಾದೆ ಎಂದು ಇದು ತಿಳಿದುಕೊಂಡಿರಬೇಕು. ಈ ತಪ್ಪು ತಿಳುವಳಿಕೆ ಇದನ್ನು ನರಕಕ್ಕೆ ಇಳಿಸುತ್ತದೆ ಎಂದುಕೊಂಡಿತು. ಆದರೂ ಸಿಂಹ ಆ ನರಿಯ ಬಗೆಗೆ ಸಹಾನುಭೂತಿ ಹೊಂದಿತ್ತು. ಜೀವನದ ವಾಸ್ತವಗಳ ಕಡೆಗೆ ಗಮನ ಸೆಳೆಯ ಬಯಸಿತು. ನೋಡು ಪ್ರಿಯ ನರಿ, ಸಮಸ್ಯೆಗೆ ಸ್ವಲ್ಪ ಸಮಾಧಾನ ಒದಗಿದರೂ ಸ್ಥಿಮಿತ ತಪ್ಪುವುದುಂಟು. ನನ್ನ ಸಹವಾಸದಲ್ಲಿ ನಿನಗೆ ಎಲ್ಲ ಹಿತಗಳೂ ಇದ್ದವು. ಈಗ ನೀನು ನನ್ನಷ್ಟೇ ಧೈರ್ಯಶಾಲಿ ಹಾಗೂ ಶಕ್ತಿಶಾಲಿ ಎಂಬ ಅಭಿಪ್ರಾಯಕ್ಕೆ ಬಂದಿರುವೆ. ಆದರೆ ಒಂದು ಗೊತ್ತಿರಲಿ, ಬೇಟೆಯಾಡುವುದರಲ್ಲಿ ಪ್ರತಿಯೊಬ್ಬನೂ ಶಕ್ತನಾಗಲಾರ. ನನ್ನ ಪ್ರಾಮಾಣಿಕ ಸಲಹೆ ಎಂದರೆ, ನೀನು ನನ್ನೊಂದಿಗೆ ಇದ್ದು ಜೀವಮಾನವನ್ನು ಕಳೆ, ನನ್ನೊಂದಿಗೆ ಎಲ್ಲ ಸುಖ ಸಂತೋಷಗಳನ್ನು ಪಡೆ. ನನಗೆ ಗೊತ್ತಿದೆ ನಿನಗೆ ಸ್ವಂತ ಮನೆಯೂ ಇಲ್ಲ, ಎಲ್ಲಿಗಾದರೂ ಹೋಗಬೇಕೆಂಬ ಇರಾದೆಯೂ ಇಲ್ಲ. ನಿನ್ನ ದೇಹದಲ್ಲಿ ತುಂಬಿಕೊಂಡಿರುವ ಶಕ್ತಿ ಮತ್ತು ಬಲಗಳಿಂದ ನಿನಗೆ ಅಹಂಕಾರ ತಲೆಗೆತ್ತಿದೆ. ಇದು ಕೆಟ್ಟದ್ದು ಮತ್ತು ದೌರ್ಭಾಗ್ಯಕರ. ಹಮ್ಮು ಪತನಕ್ಕೆ ದಾರಿ ಎಂಬುದನ್ನು ಎಂದು ಮರೆಯಬೇಡ. ಓ ಅರಣ್ಯ ರಾಜ, ನೀನು ಹೇಳಿದ್ದೆಲ್ಲ ನೂರಕ್ಕೆ ನೂರು ನಿಜ. ಆದರೆ ಈಗ ನನ್ನ ಜೀವನವನ್ನು ನಾನೇ ನೋಡಿಕೊಳ್ಳಬೇಕೆಂದಿದ್ದೇನೆ. ಒಮ್ಮೆಯಾದರೂ ನನಗೆ ಸ್ವತಂತ್ರ ಕೊಡು. ನೀನು ನನ್ನ ರಾಜ, ನನ್ನ ಗುರು ಕೂಡ. ನನ್ನ ಜೀವನ ಯಶಸ್ವಿಯಾಗಲೆಂದು ನೀನು ಹರಸಿದರೇ ಸಾಕು ಎಂದಿತು ನರಿ. ನೀನು ಬೇಟೆಯಾಡುವಲ್ಲಿ ಶಕ್ತನೆಂದು ಎಣಿಸುವುದಾದರೆ, ಹೇ ನರಿ ಮಹಾರಾಜ, ನೀನು ನನ್ನ ಸ್ಥಾನದಲ್ಲಿ ರಾಜನಾಗಿರು. ನಾನು ನಿನ್ನ ಸಚಿವನಾಗುತ್ತೇನೆ. ನಾನು ಸಚಿವನಾಗಿ ನಿನ್ನ ಮೃಗವನ್ನು ಬೇಟೆಗೆ ತೋರಿಸುತ್ತೇನೆ. ನಾನು ಇಂದಿನಿಂದಲೇ ನಿನ್ನ ಕರ್ತವ್ಯ ಮಾಡುತ್ತೇನೆ. ನೀನು ನನ್ನ ರಾಜ್ಯದ ಸಂರಕ್ಷಣೆಯ ಹೊಣೆಗಾರಿಕೆಯನ್ನು ವಹಿಸಿಕೊಳ್ಳಬಹುದು. ನಿನ್ನ ಬೇಟೆಯ ಮೃಗವು ಕಾಣಿಸಿದೊಡನೆ ನಾನು ಬಂದು ಸೂಚನೆ ನೀಡುತ್ತೇನೆ ಎಂದಿತು ಸಿಂಹ. ಇದು ನರಿಯ ನಿರೀಕ್ಷೆಯನ್ನು ಮೀರಿದ ಮಾತಾಗಿತ್ತು. ಅದರ ಕಣ್ಣುಗಳಲ್ಲಿ ಸಮಾಧಾನದ ಹೊಳಪು ಮಿಂಚಿತ್ತು. ಮನಸ್ಸಿನ ಒಳಗೆ ಅತ್ಯಂತ ಹರುಷ ಉಂಟಾಯಿತು. ಆದರೆ ಹೊರಗೆ ಅದನ್ನು ತೋರ್ಪಡಿಸದೆ ಒಂದಿಷ್ಟು ಅಂಜಿಕೆ ಪ್ರದರ್ಶಿಸುತ್ತಾ, ಆಗಲಿ ಮಹಾರಾಜ, ಇದೇ ನಿನ್ನ ಇಚ್ಛೆಯಾದರೆ ಸರಿ. ನನಗೂ ಇದು ನನ್ನ ಬಲ ಮತ್ತು ಯೋಗ್ಯತೆಗಳನ್ನು ಸಾಬೀತುಪಡಿಸುವ ಸಂದರ್ಭ ಎಂದಿತು. ಸರಿ, ಮತ್ತೆ ನಿನ್ನ ಬೇಟೆಯನ್ನು ಹುಡುಕಲು ಹೊರಡುವೆ. ನಾನು ಬೆಟ್ಟದ ಮೇಲೆ ಹೋಗುತ್ತಿದ್ದೇನೆ ಎಂದು ಹೇಳಿ ಸಿಂಹ ಬೆಟ್ಟದ ಕಡೆಗೆ ಹೋಯಿತು. ಸಿಂಹ ಹೊರಗೆ ಹೊರಡುತ್ತಿದ್ದಂತೆಯೇ ನರಿ ಛಂಗನೆ ಎಗರಿ ಸಿಂಹದ ಪೀಠದಲ್ಲಿ ಕುಳಿತುಕೊಂಡಿತು. ಲೋಕವೇ ಕೇಳುವಂತೆ ಏರಿದ ಸ್ವರದಲ್ಲಿ ನಾನು ರಾಜನಾದೆ, ನಾನು ರಾಜನಾದೆ ಎಂದು ಕೂಗಿ ಹೇಳಬೇಕೆನಿಸಿತು. ಯಾವುದನ್ನು ಎಲ್ಲವನ್ನು ಮಾಡಬಲ್ಲ ರಾಜ. ಅದು ಅದರ ಜೀವನದ ಪರಮ ಸಂತೋಷದ ಕ್ಷಣವಾಯಿತು.
ರಾಜನಾದುದರ ಸಂತೋಷದಿಂದ ಅದು ಕುರುಡಾಯಿತು. ಅದು ಜೀವಮಾನವಿಡೀ ಅತ್ಯಂತ ದೀನತೆಯಲ್ಲಿತ್ತು. ಆದರೆ ಅದರ ಇಂದಿನ ಸ್ಥಾನ ಬೇರೆಯಾಗಿತ್ತು. ಇವತ್ತು ಒಂದು ಸಿಂಹ ಅದರ ಸಚಿವನಾಗಿತ್ತು. ಸಿಂಹ ಸೇವಕ, ತಾನೂ ಒಡೆಯ. ಓಹೋ ಓಹೋ, ಅದು ಸಿಂಹಾಸನದ ಕಡೆಗೆ ಹೆಮ್ಮೆಯಿಂದ ನೋಡತೊಡಗಿತ್ತು. ಕಾಡಿನ ಸಣ್ಣ ಪ್ರಾಣಿಗಳಿಗೆಲ್ಲ ನರಿ ಸಿಂಹದ ಗೆಳೆಯ ಎಂದು ಗೊತ್ತಿತ್ತು. ಅದಕ್ಕೆಂದೇ ಅವು ಯಾವಾಗಲೂ ನರಿಗೆ ಗೌರವ ಸಲ್ಲಿಸುತ್ತಿದ್ದವು. ಆದರೆ ನರಿ ತನ್ನ ಸ್ವಂತ ಶಕ್ತಿಗಾಗಿ ಅವೆಲ್ಲ ಗೌರವಿಸುತ್ತವೆ ಎಂದು ತಿಳಿಯುತ್ತಿತ್ತು. ಹಮ್ಮು, ಅಹಂಕಾರ ಎಂಬುದು ಪ್ರತಿಯೊಬ್ಬನ ಶತ್ರು, ಅದು ನರಕಕ್ಕೆ ಇಳಿಸುತ್ತದೆ ಎಂಬುದು ನರಿ ಮರೆತು ಹೋಗಿತ್ತು. ಇನ್ನೊಂದೆಡೆ ಸಿಂಹವು ಬೆಟ್ಟದ ಮೇಲೆ ಕುಳಿತು ಮೃಗಗಳ ಚಲನವಲನಗಳ ಮೇಲೆ ಕಣ್ಣಿಟ್ಟಿತು. ಇಡೀ ಜೀವಮಾನದಲ್ಲೇ ಸಿಂಹ ಮೊದಲ ಬಾರಿಗೆ ನಿರಾಳತೆಯನ್ನು ಅನುಭವಿಸುತ್ತಿತ್ತು. ಇವತ್ತು ಅದಕ್ಕೆ ಬೇಟೆಯಾಡುವ ಚಿಂತೆ ಇಲ್ಲ, ಶ್ರಮವಿಲ್ಲ. ಇವತ್ತು ಬೇಟೆಯಾಡುವ ಕೆಲಸ ಹೊಸ ರಾಜನಾದ ನರಿಯ ಪಾಲಿಗೆ ಸೇರಿದ್ದು. ಅಷ್ಟು ಹೊತ್ತಿಗೆ ಆನೆಯೊಂದು ಕಾಡಿನ ಕಡೆಗೆ ಬರುತ್ತಿರುವುದನ್ನು ಸಿಂಹ ಗಮನಿಸಿತು. ಪ್ರಕೃತಿ ಸಹಜವಾಗಿ ಅದನ್ನು ಆಕ್ರಮಿಸಲು ಸಿಂಹ ಒಮ್ಮೆಗೆ ಅಣಿಯಾಯಿತು. ಆದರೆ ಅದಕ್ಕೆ ಥಟ್ಟನೆ ನೆನಪಾಯಿತು, ಆಕ್ರಮಣ ಮಾಡುವ ಜವಾಬ್ದಾರಿ ಈಗ ನರಿಯದು ಎಂದು. ಸಿಂಹ ತಕ್ಷಣ ನರಿ ಇರುವಲ್ಲಿಗೆ ಧಾವಿಸಿ ಬಂದು, ಮಹಾರಾಜ, ಆಕ್ರಮಣಕ್ಕೆ ಸಿದ್ಧನಾಗು, ನಿನ್ನ ಬೇಟೆಯ ಮೃಗವಾಗಿ ಒಂದು ಆನೆ ಬಂದಿದೆ ಎಂದಿತು. ಏನು ಹೇಳಿದೆ? ಬಲಿ ಬಂತೆ? ಓ ಪ್ರಿಯ, ನಾನೊಬ್ಬ ರಾಜ, ಬೇಟೆ ನಮಗೊಂದು ಕ್ರೀಡೆ, ಬಾ ಸಚಿವ, ನಾವು ಹೋಗೋಣ. ಹೀಗೆನ್ನುತ್ತಾ ನರಿ ಸಿಂಹದ ಹಾಗೆ ಗರ್ಜಿಸಿತು. ತನ್ನಂತೆ ಗರ್ಜಿಸುವ ಪ್ರಯತ್ನ ಮಾಡುವುದನ್ನು ನೋಡಿ ಸಿಂಹಕ್ಕೆ ಒಳಗೆ ನಗು ಬಂತು. ಏನು ಸಚಿವ, ನನ್ನ ಗರ್ಜನೆ ಭಯ ಹುಟ್ಟಿಸುತ್ತಿಲ್ಲವೇ ಎಂದು ನರಿ ಕೇಳಿತು. ನಿಜ ಮಹಾರಾಜ, ಅದರಲ್ಲಿ ಎಷ್ಟು ಶಕ್ತಿ ಇತ್ತೆಂದರೆ ಇಷ್ಟರಲ್ಲೆಲ್ಲ ಕಾಡಿನ ಸಣ್ಣ ಪ್ರಾಣಿಗಳೆಲ್ಲ ಜೀವ ಭಯದಿಂದ ಎಲ್ಲಿಗೋ ಓಡಿ ಹೋಗಿರಬಹುದು ಎಂದಿತು ಸಿಂಹ. ಅದು ರಾಜನ ಗುಣಮಟ್ಟ, ನಾನು ಒಂದು ಆನೆಯಂತೆಯೇ ಕಾಣಿಸುವುದಿಲ್ಲವೇ ಎಂದು ನರಿ ಕೇಳಿತು. ನಿಜ ನಿಜ ಮಹಾರಾಜ, ನೀನು ಒಂದು ಆನೆಯಂತೆಯೇ ಕಾಣಿಸುತ್ತಿರುವೆ, ಇನ್ನು ತಡ ಮಾಡಬೇಡ, ತಡವಾದರೆ ಆನೆ ಎನ್ನುತ್ತಿದ್ದಂತೆ, ಬಾರಯ್ಯ ಸಚಿವ, ನನ್ನನ್ನು ಹಿಂಬಾಲಿಸು, ನಿನಗೂ ಮೊದಲೇ ನಾನಲ್ಲಿಗೆ ತಲುಪುವೆ, ಆನೆಯನ್ನು ಕೊಲ್ಲುವೆ. ಆನೆಯನ್ನು ಕೊಲ್ಲಲು ಬಹಳ ಹೊತ್ತು ಬೇಕಾಗುವುದಿಲ್ಲ ಎಂದು ನರಿಗೆ ಅನಿಸಿತು. ಆನೆಯನ್ನು ಸಿಂಹ ಕೊಲ್ಲುವುದು ಹೇಗೆಂಬುದು ಮೊದಲೇ ನೋಡಿ ತಿಳಿದುಕೊಂಡಿತ್ತು ಎಂದು ತನ್ನ ಮನಸ್ಸಿನಲ್ಲೇ ತನಗೆ ತಾನೇ ಧೈರ್ಯ ಹೇಳಿಕೊಂಡಿತು. ಆನೆ ಭಯಂಕರವಾಗಿ ಗೀಳಿಟ್ಟಿತು. ಅದಕ್ಕೆ ಉತ್ತರವಾಗಿ ನರಿಯು ಘರ್ಜಿಸತೊಡಗಿತು. ಅದಕ್ಕೆ ಉಗ್ರವಾಗಿ ಸಿಟ್ಟೇರಿತ್ತು. ಅದು ಆನೆಯ ಮುಂದೆ ಹೋಗಿ ಆನೆಗೆ ಬಲವಾದ ಏಟು ಕೊಡುತ್ತಿರುವುದಾಗಿ ಭಾವಿಸಿ ಆನೆಯ ಮೇಲೆ ಎಗರಿತು. ಹಿಂದೆ ಸಿಂಹವು ಕೂಡ ಇದೇ ರೀತಿ ಆನೆಯ ಮೇಲೆ ದಾಳಿ ಮಾಡುವುದನ್ನು ಅದು ನೋಡಿತ್ತು. ಏನು, ನನ್ನ ಮೇಲೆ ನರಿಯ ಆಕ್ರಮಣವೇ ಎಂದು ಕೋಪಗೊಂಡ ಆನೆ ಇನ್ನೊಂದು ಕ್ಷಣವೂ ಕಾಯಲಿಲ್ಲ.
ತನ್ನ ಸೊಂಡಿಲಿನಿಂದ ನರಿಯನ್ನು ಹಿಡಿದು ಆಕಾಶಕ್ಕೆ ಎತ್ತಿ ನೆಲಕ್ಕೆ ಬಡಿಯಿತು. ನರಿಗೆ ತುಂಬ ಏಟಾಯಿತು. ತನ್ನ ಪ್ರಾಣ ಉಳಿಸಿಕೊಳ್ಳುವ ಕೊನೆಯ ಯತ್ನವಾಗಿ ನಾಲ್ಕು ಕಾಲ ಮೇಲೆ ಎದ್ದು ನಿಂತಿತು. ಆನೆಗೆ ಎಷ್ಟು ಕೋಪವಿತ್ತೆಂದರೆ ಥಟ್ಟನೆ ನರಿಯ ಹೊಟ್ಟೆಯ ಮೇಲೆ ತನ್ನ ಅಗಲವಾದ ಪಾದವನ್ನಿಟ್ಟು ಇನ್ನೆಂದೂ ಏಳದಂತೆ ಮಾಡಿತು. ಕ್ಷಣ ಮಾತ್ರದಲ್ಲಿ ನಡೆದು ಹೋದ ಈ ಘಟನೆಯನ್ನು ನೋಡಿ ಸಿಂಹವು ವ್ಯಥೆಪಟ್ಟಿತು. ಪ್ರೀತಿಯ ಬಂಧುಗಳೇ, ಒಂದು ಮಾತು ನೆನಪಿಡಿ. ಪ್ರಾಣಿ ಪಕ್ಷಿಗಳಾಗಲಿ ಅಥವಾ ಮನುಷ್ಯರಾಗಲಿ, ದುಷ್ಟ ಬುದ್ಧಿ ಇದ್ರೆ, ಕಪಟ ಬುದ್ಧಿ ಇದ್ರೆ, ಅಹಂಕಾರ ಇದ್ರೆ, ಕೋಪ ದ್ವೇಷ ಇದ್ರೆ, ಸುಳ್ಳು ಹೇಳುವ ಹಾಗೆ ಸುಳ್ಳು ಭರವಸೆಯಲ್ಲಿ ಬದುಕುವ ಗುಣ ಇದ್ರೆ, ಬೇರೆಯವರ ಅನ್ನ ಕಿತ್ಕೊಂಡ್ರೆ, ಪಾಪ ಮೋಸ ಮಾಡಿದ್ರೆ, ಇಂಥ ಜನ ಏನೇ ಮಾಡಿದ್ರೂ ಉದ್ಧಾರ ಆಗಲ್ಲ. ಆ ಕ್ಷಣಕ್ಕೆ ಚೆನ್ನಾಗಿದ್ದಾರೆ ಅನ್ಸಿದ್ರು ಮುಂದೆ ನಾಶ ಆಗ್ತಾರೆ. ಇದು ಸತ್ಯ. ಬಂಧುಗಳೇ, ನಮ್ಮ Echo Kannada ಚಾನೆಲ್ನಲ್ಲಿರುವ ಬೇರೆ ಬೇರೆ ಕಥೆಗಳನ್ನು ಕೇಳಿ, ನಿಮಗೆ ಉಪಯೋಗವಾಗುತ್ತೆ. ಶುಭವಾಗಲಿ ಎಲ್ರಿಗೂ.